ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ, annabhagya ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತ. ಸೊ ಏನ್ ಗುಡ್ ನ್ಯೂಸು, ಏನು annabhagya ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ ಹೊಸದಾದಂತಹ ಒಂದು ಗುಡ್ ನ್ಯೂಸ್ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ನಾನು ಇಲ್ಲಿ ಮುಖ್ಯವಾದಂತಹ ಮಾಹಿತಿ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ತೀನಿ. ಸೊ ಅಕ್ಕಿ ಅಂದ್ರೆ ಇವಾಗ ನಿಮ್ಗೆ annabhagya ಯೋಜನೆಯ ಮುಖಾಂತರ ಹದಿನೈದು ಕೆಜಿ ಅಕ್ಕಿ ಸಿಗ್ತಾ ಇದೆ. ಸೊ ಈ ಒಂದು ಮಾಹಿತಿ ನಿಜನಾ ಸುಳ್ಳ, ಏನು ಯಾವ ರೀತಿಯಾಗಿ ಹದಿನೈದು ಕೆಜಿ ಅಕ್ಕಿನ ಪಡ್ಕೋಬೇಕು, ಸೊ ಏನು ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನಿಮಗೆ ಅಪ್ಡೇಟ್ಸ್ನ ಕೂಡ ನನ್ನ ಒಂದು ವಿಡಿಯೋದಲ್ಲೆಲ್ಲ ತಿಳಿಸ್ತಾ ಇರ್ತೀನಿ. ಸೊ ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಆಗ ನಿಮಗೆ ದಿನನಿತ್ಯವೂ ಕೂಡ ಅಪ್ಡೇಟ್ಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಈಗ annabhagya ಯೋಜನೆಗೆ ಸಂಬಂಧಪಟ್ಟಂತೆ ಅಂದ್ರೆ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. annabhagya ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತ. ಸೊ ಏನ್ ಗುಡ್ ನ್ಯೂಸ್ ಅಂತ ಅಂದ್ರೆ ಈಗಾಗಲೇ ನಿಮ್ಗೆ ಅಕ್ಕಿ ಹಣ ಬರಬೇಕಾಗಿತ್ತು. ಸೊ ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬರುವ ಮುನ್ನ ಒಂದು ಆಶ್ವಾಸನೆ ನೀಡಿದ್ರು, ಹತ್ತು ಕೆಜಿ ಅಕ್ಕಿ ನೀಡ್ತೀವಿ ಅಂದ್ಬಿಟ್ಟು. ಸೊ ಅಂದ್ರೆ ಹತ್ತು ಕೆಜಿ ಅಕ್ಕಿನ ಕೊಡ್ಲೇ ಇಲ್ಲ ಅಲ್ವಾ. ಸೊ ಅಂದ್ರೆ ಹತ್ತು ಕೆಜಿ ಅಕ್ಕಿ ಬದಲು ಐದು ಕೆಜಿ ಅಕ್ಕಿ ಮತ್ತೆ ಐದು ಕೆಜಿ ಅಕ್ಕಿ ಹಣನ ನೀಡಿದ್ರು. ಅಂದ್ರೆ ಅವರು ಗೆಲ್ ಗೆದ್ದಾದ ನಂತರ, ಓಕೆನಾ. ಇದೊಂದು ನೀವು ಅರ್ಥ ಮಾಡ್ಕೊಳ್ಳಿ, ಇದು ನಿಮ್ಗೂ ಕೂಡ ಗೊತ್ತೇ ಇರುತ್ತೆ, ಬಟ್ ಆದ್ರೂ ಕೂಡ ತಿಳಿಸ್ದೆ. ಯಾಕಂತಂದ್ರೆ ಈಗ ಬದಲಾವಣೆ ಆಗಿರೋದ್ರಿಂದ ನಾನು ಕೂಡ ಶೇರ್ ಮಾಡ್ಬೇಕಲ್ವಾ. ಸೊ ಅದರಿಂದಾಗಿ ಈಗ ನಿಮ್ಗೆ ಐದು ಕೆಜಿ ಅಕ್ಕಿ ಜೊತೆಗೆ ಐದು ಕೆಜಿ ಅಕ್ಕಿ ಹಣನ ಇನ್ ಮುಂದಿನ ತಿಂಗಳು ಅಂತಂದ್ರೆ ಸೊ ಇದೇ ಮಾರ್ಚ್ ತಿಂಗಳಲ್ಲಿ, ಸೊ ನೆಕ್ಸ್ಟ್ ಮಂತ್ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಇದೇ ತಿಂಗಳಿಂದ ನಿಮ್ಗೆ ಈ ಒಂದು ಹೊಸದಾದಂತಹ ಅಂಶ ಆ್ಯಡ್ ಆಗ್ತಾ ಹೋಗುತ್ತೆ, ಓಕೆನಾ. ಈಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಯಾವ ರೀತಿಯಾಗಿ ಹಣ ಬರ್ತಾ ಇತ್ತು, ಇನ್ನು ಮುಂದೆ ನಿಮ್ಗೆ annabhagya ಯೋಜನೆಯ ಮುಖಾಂತರ ಅದೇ ರೀತಿಯಾಗಿ ಅಕ್ಕಿ ಹಣ ಬರೋದಿಲ್ಲ. ಇದ್ರ ಬದಲು ನಿಮ್ಗೆ ಹತ್ತು ಕೆಜಿ ಅಕ್ಕಿ ಏನ್ ಆಶ್ವಾಸನೆ ಕೊಟ್ಟಿದ್ರು ಅಧಿಕಾರಕ್ಕೆ ಬರುವ ಮುನ್ನ ಸರ್ಕಾರ, ಅದೇ ತರ ನಿಮ್ಗೆ ಹತ್ತು ಕೆಜಿ ಅಕ್ಕಿನ ನೀಡ್ತಿದ್ದಾರೆ. ಸೊ ಮಾರ್ಚ್ ತಿಂಗಳಿಂದ. ಇವಾಗ ನಿಮ್ಗೆ ಅಕ್ಕಿ ಹಣ, ಇವಾಗ ನಮ್ಗೆ ಆರು ತಿಂಗಳಾದ್ರೂ ಅಕ್ಕಿ ಹಣ ಬಂದಿಲ್ಲ, ಐದು ತಿಂಗಳಾದ್ರೂ ಅಕ್ಕಿ ಹಣ ಬಂದಿಲ್ಲ ಅನ್ನೋರು ಕೂಡ ಇರ್ತೀರಾ. ಸೊ ಈಗ ಸರ್ಕಾರದ ಕಡೆಯಿಂದ ಪೆಂಡಿಂಗ್ ಇರುವಂತಹ annabhagya ಯೋಜನೆಯ ಅಕ್ಕಿ ಹಣ ಕೂಡ ಜಮಾ ಮಾಡ್ತಾ ಇದೆ ಸರ್ಕಾರ. ಈಗಾಗಲೇ ನಿಮ್ಗೆ ಸೆಪ್ಟೆಂಬರ್ ಬಂದಿದೆ, ಅಕ್ಟೋಬರ್ದು ಬಂದಿದೆ, ನವೆಂಬರ್ದು ಕೂಡ ಈಗ ಹಾಕಿರುವಂತದ್ದು. ಸೊ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದ್ಬಿಡ್ತು, ಈಗ ನವೆಂಬರ್ ತಿಂಗಳ ಅಕ್ಕಿ ಹಣ ಕೂಡ ಬಂದಿದೆ. ಸೊ ಅದೇ ದಿನದಲ್ಲಿ ಬಿಡುಗಡೆ ಆಗಿದೆ, ಮಾರ್ಚ್ ಹತ್ತನೇ ತಾರೀಕು ಅಂದ್ರೆ annabhagya ಯೋಜನೆಯ ಅಕ್ಕಿ ಹಣ ಬಂದಿರುವಂತದ್ದು. ಸೊ ನವೆಂಬರ್ ತಿಂಗಳದು.
ಈ ಒಂದು ಹೊಸದಾದಂತಹ ಈ ರೀತಿಯಾಗಿ ಕೊಡ್ತಾ ಇರೋದೇನೋ ನಿಜಾನೇ. ಯಾಕಂತಂದ್ರೆ ಈಗ ಪೆಂಡಿಂಗ್ ಇರುವಂತಹ ಹಣ ಕೂಡ ಅದನ್ನೆಲ್ಲ ಅಂದ್ರೆ ಯಾರ್ಯಾರು ಯಾರ್ಯಾರಿಗೆ ಬಂದಿಲ್ಲ ಅಂದ್ರೆ ಎಲ್ಲ ಜನಗಳಿಗೂ ಕೂಡ ಬಂದೇ ಇಲ್ಲ, ಆಲ್ಮೋಸ್ಟ್ ಯಾರಿಗೂ ಬಂದಿಲ್ಲ. ಈಗ ನವೆಂಬರ್ ತಿಂಗಳದು ಬಿಡುಗಡೆ ಮಾಡಿದ್ದಾರೆ. ಬಟ್ ಬಿಡುಗಡೆ ಮಾಡಿದ್ದಾರೆ ಅಂತ ಅಂದ್ರೆ ಈಗ ಎಲ್ಲ ಎಲ್ರಿಗೂ ಕೂಡ ಬಂದಿದೆ. ಆದಷ್ಟು ನಿಮಗೂ ಕೂಡ ಮೆಸೇಜ್ ಬಂದಿರುತ್ತೆ ನೋಡಿ, ಅಥವಾ ಬಂದಿಲ್ಲ ಅಂತಂದ್ರೆ ಒಂದು ಐದು ದಿನ ವೇಟ್ ಮಾಡಿ. ಸೊ ಅದಾದ ನಂತರ ನಿಮಗೂ ಕೂಡ ಹಣ ಬಂದೇ ಬರುತ್ತೆ. ಈಗ ನವೆಂಬರ್ ತಿಂಗಳ ಅಕ್ಕಿ ಹಣ ಕೂಡ ಬಿಡುಗಡೆ ಮಾಡಿದೆ. ಇನ್ನೇನು ಡಿಸೆಂಬರ್, ಜನವರಿ, ಫೆಬ್ರವರಿ ಕೊಡೋದಿಲ್ಲ. ಯಾಕಂತ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ನೀಡಬೇಕಾದಂತಹ ಅಕ್ಕಿ ಹಣನ ಮಾರ್ಚ್ ತಿಂಗಳಲ್ಲೇ ನೀಡ್ತಾ ಇರುವಂತದ್ದು. ಅಂದ್ರೆ ಅಕ್ಕಿ ಹಣ ನೀಡ್ತಾರ ಅಂತಂದ್ರೆ ಅಕ್ಕಿ ಹಣ ನೀಡೋದಿಲ್ಲ, ಅಕ್ಕಿನೇ ನೀಡ್ತಾರೆ. ಈ ಒಂದು ರೂಲ್ಸ್ ಬಂದು ಫೆಬ್ರವರಿ ತಿಂಗಳಿಂದಾನೇ ಅಪ್ಲೈ ಆಗುತ್ತೆ. ಬಟ್ ನಿಮ್ಗೆ ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆಜಿ ಅಕ್ಕಿ ನೀಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಮತ್ತೆ ರಾಜ್ಯ ಸರ್ಕಾರದಿಂದ ಐದು ಕೆಜಿ, ಫೆಬ್ರವರಿ ತಿಂಗಳಲ್ಲಿ ಬರಬೇಕಾದಂಥದ್ದು ಐದು ಕೆಜಿ. ಒಟ್ಟಾರೆ ನಿಮ್ಗೆ ಹದಿನೈದು ಕೆಜಿ ಅಕ್ಕಿನ ಈ ಒಂದು ಅಂದ್ರೆ ಮಾರ್ಚ್ ತಿಂಗಳು, ಸೊ ಈ ಒಂದು ಮಾರ್ಚ್ ತಿಂಗಳಲ್ಲಿ ನೀಡ್ತಾ ಇರುವಂತದ್ದು ಫೆಬ್ರವರಿದು ಕೂಡ ಆ್ಯಡ್ ಆಗುತ್ತೆ ಐದು ಕೆಜಿ ಅಕ್ಕಿ. ಸೊ ಇದನ್ನು ಕೂಡ ನೀವು ತಿಳ್ಕೊಬೇಕಾಗತ್ತೆ. ಆ ತುಂಬಾ ಚೆನ್ನಾಗಿ ಕನ್ಫ್ಯೂಷನ್ ಇರುತ್ತೆ, ಈಗ ಹದಿನೈದು ಕೆಜಿ ಅಕ್ಕಿ ಅಂತಂದ್ರೆ ಯಾವ ರೀತಿಯಾಗಿ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಆ ನಮಗೆ ಸರಿಯಾಗಿ ಮೂರ್ ಕೆಜಿನೇ ಕೊಡ್ತಾ ಇಲ್ಲ, ಅಂದ್ರೆ ಐದು ಕೆಜಿ ಅಂತ ಹೇಳ್ತಾರೆ, ಬಟ್ ಮೂರ್ ಕೆಜಿ ಮಾತ್ರ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀರಾ. ಸೊ ನೀವು ಆ ರೀತಿಯಾಗಿ ಅನ್ಕೊಳ್ಳೋದಕ್ಕಿಂತ ಕೇಳಬೇಕು. ನೀವು ಬಾಯ್ ಬಿಟ್ಟು ಕೇಳಿದ್ರೆ ಅವರು ಕೂಡ ನೀಡ್ತಾರೆ, ಇಲ್ಲ ಅಂತಂದ್ರೆ ಬರೀ ಮೂರ್ ಕೆಜಿ ಕೊಡೋದು ಈ ರೀತಿಯಾಗಿ ಮಾಡ್ತಾರೆ. ಯಾಕಂತಂದ್ರೆ ನೀವು ಹೇಳ್ಬೇಕು ಅವಾಗ ಗೌರ್ಮೆಂಟ್ ಕಡೆಯಿಂದ ಐದು ಕೆಜಿ ಅಲ್ವಾ ಇರೋದು, ನೀವ್ ಯಾಕೆ ಮೂರ್ ಕೆಜಿ ಕೊಡ್ತಿದ್ದೀರಾ ಅಂದ್ಬಿಟ್ಟು ಕೇಳಬೇಕು. ಸೊ ಅದ್ ರೀತಿಯಾಗಿ ಅಂದ್ರೆ ಈ ರೀತಿಯಾಗಿ ಏನು ಅನ್ಯಾಯ ಮಾಡ್ತಾ ಇಲ್ಲ, ಒಟ್ಟಾರೆ ನೀವು ಕೇಳೋದ್ರಲ್ಲಿ ಇರುತ್ತೆ, ನೀವು ಕೇಳಿ ಪಡ್ಕೋಬೇಕಾಗತ್ತೆ. ಯಾಕಂತಂದ್ರೆ ಗೌರ್ಮೆಂಟ್ ಇವಾಗ ನೀಡೋದು ನೀಡ್ತಾನೆ ಇರುತ್ತೆ, ಬಟ್ ಅಲ್ಲಿ ಏನೇನು ಯಾವ್ದ್ಯಾವ ರೀತಿಯಾಗಿ ಸಮಸ್ಯೆ ಇರುತ್ತೋ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ಒಟ್ಟಾರೆ ನಿಮ್ಗೆ ಇವಾಗ ಅಂತಂದ್ರೆ ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆಜಿ ಅಕ್ಕಿ ಸಿಗ್ತಾ ಇರುವಂತದ್ದು. ಸೊ ಈ ಒಂದು ಹೆಚ್ಚಳನ ಮಾಡಿದ್ದಾರೆ. ಈಗ ಅಕ್ಕಿ ಹಣನ ಅಂತಂದ್ರೆ ಇವಾಗ ನೀವು ಮುಂದಿನ ತಿಂಗಳು ನಮ್ಗೆ ಹದಿನೈದು ಕೆಜಿ ಅಕ್ಕಿ ಬ ಅಕ್ಕಿ ಬರುತ್ತಾ, ಅಕ್ಕಿ ಹಣ ಬರಲ್ಲ ಬಿಡಿ, ಸ್ಟಾಪ್ ಆಗ್ಬಿಟ್ಟಿದೆ. ಸೊ ಅಕ್ಕಿ ಬರುತ್ತಾ ಅನ್ನೋದಾದ್ರೆ ಮುಂದಿನ ತಿಂಗಳು ನಿಮ್ಗೆ ಹತ್ತು ಕೆಜಿ ಮಾತ್ರನೇ ಅಕ್ಕಿ ಬರೋದು. ಯಾಕಂತಂದ್ರೆ ಫೆಬ್ರವರಿದು ತಿಂಗಳದು ಕೂಡ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಹದಿನೈದು ಕೆಜಿ ಅಕ್ಕಿ ಅಂದ್ಬಿಟ್ಟು ನೀಡ್ತಾ ಇರುವಂತದ್ದು. ಸೊ ಮುಂದಿನ ತಿಂಗಳು ನಿಮ್ಗೆ ಬರೀ ಹತ್ತು ಕೆಜಿ, ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಜೊತೆಗೆ ರಾಜ್ಯ ಸರ್ಕಾರದಿಂದ ಐದು ಕೆಜಿ, ಟೋಟಲ್ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಸಿಗತ್ತೆ. ಆ ಇವಾಗ ನವೆಂಬರ್ ತಿಂಗಳದು ಕೂಡ ಅಕ್ಕಿ ಹಣ ಬಂದಿದೆ. ಜೊತೆಗೆ ಇವಾಗ ಡಿಸೆಂಬರ್ದು ಮತ್ತೆ ಜನವರಿದು ಇನ್ನೆರಡು ತಿಂಗಳು ಬಾಕಿ ಉಳ್ಕೊಳ್ಳುತ್ತೆ. ಈ ಬ ಈಗ ಬಾಕಿ ಉಳ್ಕೊಂಡಿರುವಂತಹ ಎರಡು ತಿಂಗಳ ಅಕ್ಕಿ ಹಣನೂ ಕೂಡ ಸರ್ಕಾರ ನೀಡುತ್ತೆ ಅಂದ್ಬಿಟ್ಟು ಕೂಡ ತಿಳಿಸಿದ್ರೆ, ಆ ಪೆಂಡಿಂಗ್ ಎಷ್ಟೆಷ್ಟು ಹಣ ಬರಬೇಕಾಗಿತ್ತು ಸೊ ಅದನ್ನೆಲ್ಲ ನಾವು ಕ್ಲಿಯರ್ ಮಾಡ್ಬಿಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಇವಾಗ ಕ್ಲಿಯರ್ ಆಗೋವರೆಗೂ ನಮಗೆ ಅಕ್ಕಿ ಕೊಡಲ್ವಾ ಅಂತಂದ್ರೆ ಏನಿಲ್ಲ, ಅಕ್ಕಿನ ನಿಮ್ಗೆ ಕೊಡ್ಕೊಂತ ಹೋಗ್ತಾರೆ ಪ್ರತಿ ತಿಂಗಳು. ಇನ್ಮೇಲೆ ಬರ್ಬೇಕಾದಂತಹ ಪೆಂಡಿಂಗ್ ಹಣ ಕೂಡ ನಿಮ್ಗೆ ತಿಂಗಳು ತಿಂಗಳು ಬರುತ್ತೆ. ಈಗ ಈ ತಿಂಗಳು ಬಂದಿದೆ ಅಂದ್ರೆ ಹದಿನೈದು ದಿವಸದ ಹಿಂದೆ ಅಕ್ಟೋಬರ್ದು, ಇವಾಗ ಸೆಪ್ಟೆಂಬರ್ ಅಕ್ಟೋಬರ್ದು ಬಂದಿತ್ತು, ಜೊತೆಗೆ ಸೆಪ್ಟೆಂಬರ್ದು ಹೋದ ತಿಂಗಳು ಬಂದಿತ್ತು. ಇವಾಗ ಹದಿನೈದು ದಿನಕ್ಕೆ ನಿಮ್ಗೆ ಇವಾಗ ನವೆಂಬರ್ದು ಬಂದಿದೆ, ಡಿಸೆಂಬರ್ದು ಕೂಡ ಇನ್ನೇನು ಆದಷ್ಟು ಮುಂದಿನ ತಿಂಗಳಲ್ಲಿ ಬರ್ಬೋದು ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಹದಿನೈದು ದಿವಸಕ್ಕೆ ಈಗ ನವೆಂಬರ್ದು ಕೊಟ್ಟಿರೋದ್ರಿಂದ ಆದಷ್ಟು ಕೊಡೋದಿಲ್ಲ, ಮುಂದಿನ ತಿಂಗಳು ಕೊಡುವಂತಹ ಚಾನ್ಸಸ್ ಇರುತ್ತೆ. ಅದಾದ ನಂತರ ಕ್ಲಿಯರ್ ಮಾಡಿಬಿಡ್ತಾರೆ ಡಿಸೆಂಬರ್ ಜನವರಿ ಇಷ್ಟು ತಿಂಗಳು ಅಕ್ಕಿ ಹಣ ನಿಮಗೆ ನೀಡ್ಬಿಟ್ರೆ ಯಾವುದೇ ರೀತಿಯಾಗಿ ಯಾವ ಪೆಂಡಿಂಗ್ ಹಣ ಅಂದ್ರೆ ಅಕ್ಕಿ ಹಣನೂ ಕೂಡ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿಲ್ಲ ಸರ್ಕಾರ, ಎಲ್ಲವನ್ನು ಕೂಡ ನಿಭಾಯಿಸಿದೆ ಅಂತಾನೆ ಹೇಳ್ಬೋದು. ಇವಾಗ ನಾವು ತಂದಿರುವಂತಹ ಗ್ಯಾರಂಟಿ ಯೋಜನೆಗಳು ನಿಜನೇ, ಅದನ್ನ ನಿರ್ವಹಿಸ್ಕೊಂಡು ಹೋಗೋದು ನಿಜನೇ ಅನ್ನುವಂತಹ ಮಾತನ್ನು ಕೂಡ ನುಡ್ದಿದ್ದಾರೆ. ಸೊ ಅದೇ ರೀತಿಯಾಗಿ ಈಗ ಎಲ್ಲ ಕಾರ್ಯಗಳನ್ನು ಕೂಡ ತೊಡಗಿಸ್ಕೊತಾ ಇದ್ದಾರೆ. ಈಗ ಎಲ್ಲವನ್ನು ಕೂಡ ಸರಿಪಡಿಸ್ಬೇಕು, ಈ ರೀತಿಯಾಗಿ ಪೆಂಡಿಂಗ್ ಇಟ್ಕೋಬಾರ್ದು ಅನ್ನುವಂತಹ ಮನೋಭಾವನೆಯನ್ನು ಕೂಡ ಹೊಂದಿದ್ದಾರೆ ಅನ್ನುವಂಥದ್ದು ಕೂಡ ಅವರೇ ಹೊರ ಹಾಕ್ತಾ ಇದ್ದಾರೆ. ಜೊತೆಗೆ ಏನಾದರೂ ಆಗಲಿ ಇವಾಗ ಐದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ತಿಳಿಸಿದ್ರು. ಇವಾಗ ಐದು ಕೆ ಜಿ ಅಕ್ಕಿ ಹಣ ಕೊಟ್ಟರು. ಈಗ ಸದ್ಯಕ್ಕೆ ಮತ್ತೆ ಫಸ್ಟ್ ಏನು ಅವ್ರು ಆಶ್ವಾಸನೆ ಕೊಟ್ಟಿದ್ರು ಅದನ್ನೇ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಅಕ್ಕಿ ಹಣ ಕೊಡೋದಕ್ಕಿಂತ ಈಗ ಅಕ್ಕಿ ಕೊಡ್ತಾ ಇರೋದೇ ಬೆಸ್ಟ್ ಅಂತ ಹೇಳ್ತೀವಿ. ನಿಮಗೆ ಯಾವ್ದು ಬೆಸ್ಟ್ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಕ್ಕಿ ಹಣ ಬರ್ತಾ ಇದ್ದಿದ್ದು ಬೆಸ್ಟಾ ಅಥವಾ ಇವಾಗ ನಿಮ್ಗೆ ಅಕ್ಕಿ ಕೊಡೋದು ಬೆಸ್ಟಾ? ಈಗ ಅಕ್ಕಿ ಹಣ ಅಂತಂದ್ರೆ ತುಂಬಾ ಡಿಲೇ ಆಗೋದು, ಪೆಂಡಿಂಗಲ್ಲಿ ಇಟ್ಕೊಳ್ಳೋದು, ಈ ರೀತಿಯಾಗಿ D B T status problem, ಅದಕ್ಕೆ ಕೆಲವೊಂದಷ್ಟು ಅರ್ಜಿ, ಈ ರೀತಿಯಾಗಿ ತುಂಬಾ ಸಮಸ್ಯೆ. ಇವಾಗ ಆ ಕಾರ್ಡು ಪಾನ್ ಕಾರ್ಡ್ ಇದಾಗಿಲ್ಲ, ಆ್ಯಂಡ್ ಲಿಂಕ್ ಮಾಡಿಸ್ಬೇಕು, ಈ ಒಂದು ಹೊಸದಾದ ಕಾರ್ಡ್ ಮಾಡಿಸಿ, ಆಧಾರ್ ಕಾರ್ಡ್ ಮಾಡಿಸಿ, ಈ ರೀತಿಯಾಗೆಲ್ಲ ನೋಡೋದಕ್ಕಿಂತ ನಿಮಗೆ ಬೆಸ್ಟಾಗಿ ಹದಿನೈದು ಕೆ ಜಿ ಅಕ್ಕಿ ಇವಾಗ ಹತ್ತು ಕೆ ಜಿ ಸಿಗುತ್ತೆ ಪ್ರತಿ ತಿಂಗಳು. ಹತ್ತು ಕೆ ಜಿ ಸಿಕ್ಕಿದ್ರೆ ಸೊ ಅಷ್ಟೇ ಸಾಕು ಅಂತ. ಐದು ಕೆ ಜಿ ಹಣ ಬೇಡ ನಮಗೆ, ಐದು ಕೆ ಜಿ ಅಕ್ಕಿನೇ ಸಿಗಬೇಕು ಅನ್ನೋದು ಒಂದು ಒಳ್ಳೆ ರೀತಿಯಲ್ಲೇ ಅಂದರೆ ಒಳ್ಳೆ ಆಗುತ್ತೆ. ಯಾಕಂತಂದರೆ ಇಷ್ಟು ದಿನಗಳ ಕಾಲ ನಾವು ಪೆಂಡಿಂಗ್ ಹಣ ಆರು ತಿಂಗಳಾದರೂ ಕೂಡ ಅಕ್ಕಿ ಹಣ ಬಂದೇ ಇರಲಿಲ್ಲ. ನೀವು ನೋಡ್ಬೋದು, ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಆ ರೀತಿಯಾಗಿ ಕಾಯೋದಕ್ಕಿಂತ ಪ್ರತಿ ತಿಂಗಳು ಕೂಡ ನಮಗೆ ಹತ್ತು ಕೆ ಜಿ ಅಕ್ಕಿ ಕೊಟ್ಬಿಟ್ರೆ ಸೊ ಆರಾಮಾಗಿರ್ಬೋದು. ಸೊ ನನ್ನ ಅನಿಸಿಕೆ ಈ ರೀತಿಯಾಗಿ ಇತ್ತು. ಸೊ ಅದರಿಂದಾಗಿ ನಾನು ಶೇರ್ ಮಾಡಿದ್ದೀನಿ. ಸೊ ನಿಮ್ಮ ಭಾವನೆ, ನಿಮ್ಮ ಅನಿಸಿಕೆ ಏನು ಈ ಒಂದು ವಿಷಯದ ಬಗ್ಗೆ, ಸೊ ಅದನ್ನ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇವಾಗ ನನ್ನ ಅನಿಸಿಕೆ ಥರನೇ ನಿಮ್ಮ ಅನಿಸಿಕೆ ಇರಬೇಕು ಅಂತ ಅಂದ್ರೆ ಆಗೋದಿಲ್ಲ. ಯಾಕಂತಂದ್ರೆ ನಿಮ್ಮ ಅನಿಸಿಕೆ ಏನಿರುತ್ತೋ ಸೊ ಅದನ್ನ ನೀವು ಶೇರ್ ಮಾಡ್ಬೋದು, ಶೇರ್ ಮಾಡಿ. ಆದರೆ ಹೇಳ್ಬೇಕು ಅಂತಂದ್ರೆ ಈಗ D B T status problem, ಆ ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ಮು ಅನ್ನೋದಕ್ಕಿಂತ ಈಗ ಅಕ್ಕಿ ಕೊಡ್ತಾ ಇರೋದೇ ಬೆಸ್ಟ್ ಅಂತ ತಿಳಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, annabhagya ಯೋಜನೆಗೆ ಸಂಬಂಧಪಟ್ಟಂತೆ ಫಲಾನುಭವಿಗಳಿಗೆ ಏನ್ ಗುಡ್ ನ್ಯೂಸ್ ಅಂದ್ಬಿಟ್ಟು ತಿಳಿಸಿದೀನಿ. ಇದರ ಜೊತೆಗೆ ಹದಿನೈದು ಕೆಜಿ ಅಕ್ಕಿ ಸಿಗ್ತಾ ಇದೆ. ಸೊ ಅದು ನಿಜನಾ ಏನು ಅಂದ್ಬಿಟ್ಟು ಯಾವ ತಿಂಗಳಲ್ಲಿ ಸಿಗ್ತಾ ಇದೆ ಎಲ್ಲಾ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.